ಆಯ್ತೋಪ್ಪ, ಹೋಗಿ ಬರ್ತೇವೆ ನಾವು. ನೀನು ಬಂದ್ಬಿಡ್ಬೇಕಿಲ್ಲಪ್ಪ, ಕೊಟ್ಟು ಬರ್ತಿದ್ವಿ ಎಲ್ಲಾರು ಸೇರಿ.
ಏ ನಾ ಯಾಕಲಿಪ್ಪ, ನೀವು ಹೋಗಿ ಕೊಟ್ಟು ಬರ್ರಿ, ಎಲ್ಲಾರು ಕಾರ್ಡ್ ಕೊಡ್ರಿ. ಏನ ಒಬ್ರು ಕೊಟ್ಟು ಒಬ್ರಿಗೆ ಬಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ. ಏನು ಧೂಮ್ ಧಾಮ್ ಮಾಡೋಣ ಮದ್ವಿನಿಂದ.
ಆಯ್ತೋಪ್ಪ, ಎಲ್ಲಾರ್ಗೂ ಕೊಟ್ಟು ಬರ್ತೇವಿ, ಯಾರಿಗೂ ಮರೆಯುವುದಿಲ್ಲ. ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡುದಿಲ್ಲ, ಎಲ್ಲಾರ್ಗೂ ಕೊಟ್ಟು ಬರ್ತೇವಿ. ನಿಮ್ಮಪ್ಪ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ರೆ ಹೇಳ್ತೇನೆ ಅವ್ರಿಗೆ, ನಮ್ಮಪ್ಪ ಪೈಖಾನ್ಯಾಗ ಬಿದ್ದ ಕಾಲ್ ಮುರ್ಕೊಂಡಾನ್ರಿ ಅಂತ ಹೇಳಿ.
ಬಾಡನಿಕೆ ಊರಾಗ ಕಾರ್ಡ್ ಕೊಡಕ್ ಅಂತ ಹೇಳ.
ನೋಡಪ್ಪ ಅವನ ಮದಿ ಫಿಕ್ಸ್ ಆಗ್ಬಿಡ್ದ ನೀನ್ ಕೊಲ್ಲಾಕ್ ನಿಂತಾನ ಪಾಕನ ಕೆಡಿವಿ.
ಆಯ್ತು, ಹಂಗ ಹೇಳ್ತೇನೆ, ಅಟ್ಯಾಕ್ ಹೋಗ್ಕೊಳಕತ್ತಿ ಬಾ ಅಕ್ಕ.
ಆಯ್ತು ಹೋಗ್ಬಾ,
ಹೇ
ಯಪ್ಪ ನಾ ಕೊಟ್ಟು ಬರ್ತು ಹೋಗ್ ನೀನ.
ಹೋಗ್ ಬರ್ರಿ.
ಏ ತಮ್ಮ, ಈ ಬಾಗಿಲು ಮುಂದೆ ನೋಡೋ ರೋಡ್ ಇದನ್ನ ಹೆಂಗಾಗೈತಿ, ರೊಜ್ಜ ರೊಕಾಲ್ ಆಗೈತಿ.
ಏನಕ್ಕ? ಅದ ನನಗೂ ತಿಳಿವಲ್ತ, ಮಳಿ ಬಂದ ಬರಾಕತ್ತೈತಿ ಮತ್ತ ರಾಡಿ ಆಗತೈತಿ ಅದ, ಮತ್ತೇನ್ ಮಾಡುಣ?
ಮೊದಲು ಬಿಡುದ್ ಬಿಟ್ಟ ಅದಕ್ಕೆ ರೊಜ್ಜಿಕಿಗೆ ಏನಾರ ಮಾಡ. ಮದಿಗ್ ಬಂದ್ ಮಂದಿ ಎಲ್ಲ ಬಿದ್ದ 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 ಕಾಲ್ಗಿಲ್ ಮುರ್ಕೊಂಡಾರಂತೆ ನಾನ.
ಮೊದಲ ಕಾಡ್ ಕೊಡುನ, ಕಾಡ ಕುಡುದು ಮುಗೀತಂದ್ರ ಒಂದ್ ಎರಡು ಟ್ಯಾಕ್ಟರ್ ಮಣ್ ತರಿಸ್ತೇನೆ, ಮಣ್ಣು ಹಾಕ್ಬಿಡುನಂತ ಬರಬ್ಬರಿ ಆಕೇತದ.
ಮೊದಲು ಬಿಡುದ್ ಬಿಟ್ಟು ಏನಾರ ಇವತ್ತು ಮಾಡ ಅದಕ್ಕೆ.
ತೋಕ ನೀ ಕಾಡ್ ಕೊಟ್ಟ ಬಾ, ನಾ ಮಣ್ಣು ಹಾಕಾಕತ್ತ ಬಿಡ್ತೇನೆ ತಗೋ.
ಏ ಏ ಏ ಏ ಯಪ್ಪ, ನಿನ್ ಜೊತೆ ಬಾ ಹತ್ತಾರ ಬಾರೋ ಬಾ. ನಿನ್ ಜೋಡಿ ಗುದ್ದಾಡ್ದು ಒಂದ, ಆ ಗಾಳಿ ಜೋಡಿ ಗುದ್ದಾಡ್ದು ಒಂದ.
ಮತ್ತ ಕಾಡ್ ಕೊಡುನಕ್ಕ, ಮೊದಲ ಕಾಡ್ ಕೊಡುನು, ಕಾಡ್ ಕೊಡುದು ಮುಗೀತಂದ್ರ ಮತ್ತ ಇದಕ್ ಕೈ ಹಾಕುನಂತೆ.
ಆಯ್ತು ತಗೋಪ್ಪ ಬಾ, ನಿನ್ ಜೊತೆ ಯಾರು ಬಾಯಿ ಹತ್ತಾರ ಬಿಟ್ಟು ಬಾರೋ ಇನ್ನ
ರಾಡಿ ನೋಡೋದ್ ಹೆಂಗ ಹತ್ತೆ ಚಪ್ಪಲಿ.
ಇರುವತ್ಯಾಕ್ ಬಾ ಇನ್ನ. ನೋಡ್ತಮ್ಮ ಕೇಳಿಲ್ಲ, ಎಲ್ಲಾರು ಅಕ್ಕ ತಂಗಿಗಳ ಯಾರು ಮದಿಗ್ ಬಂದಿಲ್ಲ.
ಹ ಹ
ನಾನ 8 ದಿನ ಮುಂಚಿರ್ತ ಬಂದ ನಿನ್ ಮದಿ ಸಂಬಂಧಾಗ್ಯ.
ಬಂದ್ರ
ಅವ್ರಿಗೆಲ್ಲರಿಗೂ ಒಂದೊಂದ್ ತಲಿ ಕೊಟ್ರ ನನಗ 3 ತಲಿ 4 ತಲಿ ಬಂಗಾರ ಕೊಡ್ಬೇಕಾ ಮತ್ ನೀ?
3 ತೊಲಿ ಬಂಗಾರ.
ಹಾ
ಅಲ್ಲಕ್ಕ, ಮದುವೆ ಮಾಡುನು ನಿನಗೆ ಬಂಗಾರ ಕೊಡ್ಸುನು?
ಏ ನೀ ಮದ್ವಿ ಮಾಡ್ಕೋರ್ಪ, ಮೊನ್ನೊಂದ್ ಎಕರೆ ಹೊಲ ಮಾರಿದಲ್ಲ, ಆ ರೊಕ್ಕ ಎಲ್ಲ ನಿನ್ ಮದ್ವಿಗನ ಹಾಕೋತಿಯನ?
ಸುಮ್ ಕುಂದ್ರ ಬೇ ಅಕ್ಕ, ಮದ್ವೆ ಖರ್ಚಿಗಿಲ್ಲ ಎಟ್ಟು ಹೊಂಟ ಗೊತ್ತಿಲ್ಲ ನಿನಗೆ, ಮತ್ತ ನೋಡಾಕತ್ತಿ ನಾಟಕ ಮಾಡ್ತೇನೆ.
ಅಲ್ಲೋ ಅವ್ರು ಯಾರು ಒಬ್ರು ಬಂದಿಲ್ಲ, ನಾ 8 ದಿನ ಮುಂಚಿರ್ತ ಬಂದಿತ್ತು ಎಲ್ಲ ಮಾಡಾಕತ್ತೇನಿಲ್ಲ.
ಬ್ಯಾಡ ತಗೋನಿ, ಬ್ಯಾಡ, ಮದ್ವಿಗೆ ಬರುದು ಬೇಡ, ನಾವ ನಾವ ಮಾಡ್ಕೋತೀವಿ. ಅದ ತಿಳಿಲಿಲ್ಲ ನನಗೆ, 8 ದಿನ ಮುಂಚೆ ಎದಕ್ ಬಂದಾಳಿಕಿ ಅಂತ ಹೇಳಿ ಈಗ ಗೊತ್ತಾತ್ ನೋಡ್ ನನಗೆ. ನನಗೆ ಟೊಪ್ಪಿಗೆ ಹಾಕಾಕ ನಿಂತಿ ನೀನೆ. ವಾರೇ ವಾ, ಒಂದ್ ತೊಲಿ ಕೊಡಿಸ್ತೀನಿ, ಯಾರಿಗೂ ಹೇಳಾಕ್ ಹೋಗಬೇಡ, ನಿನಗೆ ಅಟ್ಟ ಕೊಡಿಸ್ತೇನೆ ನಾ, ಸುಮ್ ಕುಂದ್ರು.
ಒಂದ್ ತಲಿ ಇಲ್ ನೋಡ, ಯಾರ್ ತಲಿ ಅಂದ್ರ ನಾ ಹತ್ತೇನೆ.
2 ತೊಲಿ, ಒಂದ ತೊಲಿ ಕೊಡ್ಸಾವನ, ಒಂದ್ ತೊಲಿ ಮೇಲೆ ಕೊಡ್ಸುದಿಲ್ಲ ನೋಡ, ಇಲ್ಲಾಂದ್ರೆ ಬೇಡ ಹೋಗ್ಬಿಡ್ನಿ ಮನಿಗೆ.
ಆಯ್ತು ತಗೋ, ಅಷ್ಟಾರ ಕೊಡ್ಸ್.
2 ತೊಲಿ ಬೇಕಂತ, 2 ತೊಲಿ ರೊಕ್ಕ ಕೊಟ್ಟ ಮರ್ತಾಳಿಕಿ.
ಇದ ನನ್ನ ಮದ್ವೆ ಕಾರ್ಡ್ ತಗೋರಿ.
ಹಾಂ
22ನೇ ತಾರೀಕಿಗೆ ಮದ್ವೆ ಐತ್ರಿ.
ಹಾಂ
ಎಲ್ಲಾರು ಬರ್ಬೇಕ್ರಿ, ಮತ್ತೆ ಫ್ಯಾಮಿಲಿ ಸೇರಿ ಬರ್ಬೇಕು ನೀವು.
ಏ
22ನೇ ತಾರೀಕಿಗೆ ಬರ್ರಿ, ಅರ್ಶನಕ್ಕೆ ಬಂದ್ಬಿಡ್ರಿ.
ಹಾಂ ಬರ್ತೇವೆ ತಗೋ, ಇಡೀ ನಮ್ಮ ಫ್ಯಾಮ್ಲಿ ಕರ್ಕೊಂಬರ್ತೇವಪ್ಪ. ನಮ್ಮ ಅಪ್ಪನ ಕಡೆಯವ್ರಿಗೆ, ನಮ್ಮ ಅವನ ಕಡೆಯವ್ರಿಗೆ ಎಲ್ಲರೂ ಕರ್ಕೊಂಬರ್ತೇವೆ ನೋಡಿ ನಾವು.
ಹಾ ಬರ್ರಿ, ಬಂದ ಪದ್ಧತಿ ಊಟ ಮಾಡ್ಕೊಂಡು ಆಶೀರ್ವಾದ ಮಾಡಿ ಆಯಾರ ಹಾಕಿ ಹೋಗ್ರಿ.
ಏ ಬರ್ತೇವಪ್ಪ, ಮತ್ತೆ ಆಯಾರ ಹಾಕ್ತೇವಿ, ಅದಂಗೆ ಬಿಡಕ್ಕೆ ಬರ್ತೈತೆ ಹೇಳೆ.
ಹಾ ರೀ, ಬಂದ್ರೆ ನಮಗೂ ಖುಷಿ ಆಕೈತ್ರಿಪ್ಪ.
ಹಾಂ ಮತ್ತು ಅಂತಿಂತ ನಿಂದು ಮದುವೆ ಆಗತ್ತೆ ಬಿಡಪ್ಪ.
ಎಲ್ಲಾರು ಬರ್ರಿ. ಮತ್ತೆ ನಾನು ಮದ್ವಿನ ಆಗ್ಬಾರ್ದೇನ್ರಿ? ಹೆಂಗೆ ಮಾತಾಡ್ತೀರಿ? ಅಂತೂ ಇಂತೂ ನೀನು ಮದುವೆ ಆಗಾಕತ್ತಿ ಬಿಡಪ್ಪ ಅಂದ್ರೆ ಇದೆಂತ ಮಾತ್ರಿ ಇದೆ?
ಅಲ್ಲಪ್ಪ, ನಿಂಗೆ ಭಾಳ ಹೆಣ್ಣು ನೋಡಿದ್ರೆ ಯಾರು ಸಟ್ ಆಗತ್ತಿದ್ದಿಲ್ಲ, ಎಲ್ಲ ಹೆಣ್ಣು ಬೇಡ ಬೇಡ ಅನ್ನತ್ತಿದ್ರಲ್ಲ, ನನಗೆ ನಂಬಕ್ಕಾಗತ್ತಿಲ್ಲ, ಅದಕ್ಕೆ ಅಂದೆ ಈ ಮಾತು.
ಅದು ಹಳ್ಳ್ಯಾಗ ಹುಡುಕ್ಯಾರ್ರಿ, ಹುಡುಗಿ ಕರ್ರಗದಾಳ್ರಿ. ನಮ್ಮ ಅಕ್ಕಂಗ್ಯಾರ ಹೋಗಿ ನೋಡ್ಕೊಂಬಂದ, ನಾ ಬ್ಯಾಡ ಕರ್ರಗದಾಳ ಅಂದ್ರು, ಏ ಬೇಡ ಮಾಡುದ ಮಾಡುದ ಅಂತೇಳಿ ಮಾಡಾಕತ್ತಾರ್ರಿ. ಜೀವನದಾಗ ಯಾವಾಗಾರ ಮಾಡ್ಕೊಳ್ಳೋದು, ಜೀವನ ಚಲೋ ಇದ್ರೆ ಸಾಕಂತೇಳಿ ಕರ್ರಗಿದ್ರು ಮಾಡ್ಕೊಳಕತ್ತೇನ್ರಿಪ್ಪ.
ಏ ಭಾಡ್ಯಾ, ಊರ್ ಭಾಡ್ಯಾ, ಆ ಕರ್ರನ್ ಹುಡುಗಿನ ನೀನು ಕೊಡಾಕ ನಾಯಕ ಅನ್ನಕತ್ತಿದ್ರ ಅವ್ರ. ನಿಂದ ಅಷ್ಟು ಹೊಲ ಆಯ್ತು ಇಷ್ಟು ಹೊಲ ಆಯ್ತು ಅಂತ ಸುಳ್ಳು ಹೇಳಿ ಮದ್ವಿ ಮಾಡಾಕತ್ತು. ಅದಕ್ಕೂ ಕಲ್ ಹಾಕ್ಬೇಡ, ಸುಮ್ಮ ನಾ ಹೆಂಗ್ ಕುಂಡ್ರ,
ಸುಮ್ ಕುಂದರ
ಏನ್ ಸುಮ್ ಕುಂಡಿರ್ತಾರ?
ಏ ಈಕಿನೇ ಚಾ ತೊಂಬ ಪಟಕ್ನೆ,
ಒಳಗಿನ ಮಾತು ಹೇಳ್ಬಿಡ್ತೇನೆ.
ಒಳಗಿನ ಮಾತದ ಅದ ಹೆಣ್ಣು ಕೊಡಾಕ ನಾ ಯಾಕ ನಾತಿದ್ರ ಕೊಟ್ಟಿದ್ದ ಒಂದ್ ದೊಡ್ಡ ಪುಣ್ಯ, ಮತ್ತ ಅದಕ್ಕೂ ಒಂದ್ ಮಾತಂತಾರ.
ಚಾ ತೊಂಬರ ಅದಾರ ಕುಡಿದು ಹೋಗುಂತ್ರಿ, ಹಂಗ ಹೋಗ್ಬೇಡ್ರಿ.
ಖುಷಿ ಆತ್ ನೋಡಪ್ಪ, ನಿಂದು ಮದ್ವಿ ಫಿಕ್ಸ್ ಆಗಿದ್ದೆ.
ಹಾಂ ರೀ, ಆರಾಮದಿರಿ?
ನಾ ಆರಾಮದೆ, ನೀವ್ ಆರಾಮದಿರಿ? ಆರಾಮದಿರಿ ಅಕ್ಕ?
ಹಾಂ ಆರಾಮದ.
ಆರಾಮದಿನು, ಆರಾಮದಿರಿ.
ಆರಾಮ್.
ಇದನ್ನೆಲ್ಲ ಯಾಕೆ ಇದ್ ಮಾಡಕ್ ಹೋಗಿ ಬಿಡ್ಬೇಕ್ರಲ್ಲೋರಿ.
ಹಂಗಂದ್ರ ತರ್ರಿ, ಬೇಡ ಅಂತ ಮೊದ್ಲ ಹೇಳಕ್ ಏನಾಗಿತ್ರಿ? ಗ್ಯಾಸರ ಉಳಿತಿತ್ತು ಮನ್ಯಾಗಿಂದ.
ತಿಂದೇನಪ್ಪ? ಸ್ವಲ್ಪ ಬಾಯಲ್ಲಿ ಹೇಳ್ತಾನೆ, ಎದ್ ಬಾಯಲ್ಲಿ ಬಾಯಲ್ಲಿ ಹೇಳ್ತೇನೆ, ಬಾಯಲ್ಲಿ ಬಾ.
ಎದಕ್ರಿ
ಅದು ಬಿಸ್ಕಿಟ್ ತಿಂದು ಮೊದಲು ಉಗುಳಿಲ್ಲ, ಉಗುಳೇ ಉಗುಳು ಹೇಳ್ತೇನೆ ನಾನೇ.
ಎದಕ್ರಿ ಎದಕ್ರಿ ಅದ?
ಅಲ್ಲೂ ಮನಿ ಮಠ ಕಾರ್ಡ್ ಕೊಡಾಕ ಬಂದಿರಂತೆ, ಚಾ ಮಾಡಿಕೊಟ್ರ ಚಾ ಒಳಗೆ ಹಾಲು ವೇಸ್ಟ್, ಸಕ್ಕರೆ ವೇಸ್ಟ್, ಚಾಪುಡಿ ವೇಸ್ಟ್, ಮತ್ತು ಕೊಟ್ರ ಇದೆಲ್ಲ ಯಾಕ್ರಿ ಅಂತ ಕೇಳ್ತೀರಲ್ಲೋ. ಉಗುಳು ಹೇಳ್ತೇನೆ ನಾ, ಉಗುಳ ಉಗುಳು ಉಗುಳು ಹೇಳ್ತೇನೆ ನಾ, ಉಗುಳ ಉಗುಳ
ನುಂಗಿದಿರಿ ನಾ ಅದನ್ನ. ಬರವಲ್ತ್ರಿ ಅದ, ನುಂಗೇನ್ರಿ ನಾ.
ಬರ್ವಲ್ತ. ಅಲ್ಲಿ ಹೇಳ ನಡಿ ನಡಿ, ಹೇಳ ನಡಿ, ಹೇಳಲ್ಲೇ ಹೇಳಲ್ಲೇ ಪಟಕನೆ ಹೇತ್ ಬಾ.
ನಮ್ಮ ಅಕ್ಕ ಸುಬ್ಳ ಕುಂದ್ರಾಕ ಬರುದಿಲ್ಲ ನೋಡಿಕಿಗೆ. ಎಷ್ಟು ಚಂದ ಚಾ ತಂದು ಕೊಟ್ಟಿದ್ರ ಇದೆಲ್ಲ ಎದಕ್ರಿ ಅಂತನ್ಲ. ತಿಂದಿದ್ದು ಬಿಸ್ಕಿಟು ಹೇಳಾಕ ಹಚ್ಚಾಕತ್ತಾನ ಬಾಡ್ಯಾನ ಮಗ. ಅಯ್ಯೋ, ಇದು ಒಳ್ಳೆ ಆತಪ್ಪ. ಆಯ್ತು ತೋರಿ, ನಾವು ಬರ್ತೇವಿ.
ಹಾಂ ಬರಿ ಬರಿ.
ಮದ್ವಿಗೆ ಬರ್ರಿ, ತಪ್ಸಾಕ್ ಹೋಗ್ಬೇಡ್ರಿ.
ಇಲ್ಲ, ತಪ್ಸಂಗೆ ಇಲ್ರಿ.
ಏ ಬರ್ತೇವಪ್ಪ, ಬರ್ತೇವಿ.
ಬರ್ರಿ ಅಣ್ಣಾರ. ಅಕ್ಕ ಸೀರೆ ತಾಯಿಲ್ ಕೊಡು ನಕ್ಕಾರಿಗೆ.
ಸೀರಿಯಸ್ ಹೋಗು, ಸೀರಿಯಸ್ ಹೋಗು.
ಏ ತಮ್ಮ, ಅಲ್ಲ ಇವ ಚಲೋ ಸೀರೆ ಇಲ್ಲ, ಮದ್ವಿಗ್ ಬರ್ತಾರಲ್ಲ ಅವಾಗ ಚಲೋ ಸೀರೆ ಕೊಟ್ಟು ಕಸುನ, ಇವ ಅಷ್ಟು ಕಾಸ್ಟ್ಲಿ ಇಲ್ಲ ಇವ.
ಹೌದು ಹೌದು ಹೌದು,
ಕೊಟ್
ಅಂದ್ರು ಕೊಟ್ಟಿದ್ರೆ ನಡೀತಿತ್ರಿ.
ಇರಲಿ ತಗೋರಿ, ಅವಾಗ ಮದ್ವೆಗೆ ಬರ್ತೀರಲ್ರಿ, ಕೊಡ್ತೇವಂತ.
ಹೀರಾತವ್ರಿ ನೋಡಿಯ, ಕೊಟ್ಟ ಚಾ ಬಿಸ್ಕಿಟ್ ಹೊಳ್ಳಿ ಕಸ್ಕೊಂಡಾಳಾಕಿ, ಆಕಿಗೆ ಸೀರೆ ಕೊಡಕಂತೀಯ ಗುದ್ದಿನಂದ್ರ ನೋಡು, ನಡಿ ಹೋಗೋಣ.
ಅದ ಮದ್ವಿಗೆ ಬರ್ತಾರಲ್ಲ, ಮದ್ವಿಗೆ ಬಂದು ಊಟ ಮಾಡ್ತಾರ ನೋಡ, ಎಲ್ಲ ಕಕ್ಕಸ್ತೇನೆ ಅವ್ರಿಗೆ ಭಾಡ್ಯಾನ ಮಕ್ಕಳಿಗೆ.
ಮದಿಗ್ ಬರ್ರಿ, ತಪ್ಪಸ್ಬ್ಯಾಡ್ರಿ.
ಬರ್ತೇವ್ರಿ
ಹಾಂ
ತಪ್ಸಂಗಿಲ್ರಿ.
ನೀವು ಬರ್ಪ.
ಹಾಂ ಬರ್ತೇವ್ರಿ.
ಏನ್ ದೊಡ್ಡ ಸಿರಿನ ಕಂಡಿಲ್ಲ ಅನ್ನೋರ್ಗತ್ಲೆ ಮಾಡಕತ್ತಾವ.
ಅಂದ್ರೆ ಸೀರೀಸ್ಕೋಬೇಕಿತ್ತಲ್ಲ.
ನಾಚಿಕಿ ಮಾನ ಮರ್ಯಾದೆ ಏನ್ ಇಲ್ಲ ಇಲ್ಲಲ್ರಿ ನಿಮ್ಗ, ಎಲ್ಲ ಬಿಟ್ಟ ನಿಂತಿರ್ಲ.
ಬಾಕ.
ಅವ್ರು ನಮ್ಮ ಮನೆ ಬಾಜುನ ಇದ್ರಿ, ಆ ಹುಡುಗನ ಮದುವೆ ಐತೆ ನೋಡ್ರಿ ಈಗ.
ಹಾ ನೋಡಾತೇನೆ ಕಾ ನೋಡಾತೇನೆ ಅದನ್ನ.
ಯಾವಾಗೈತಪ್ಪ ಮದುವೆ?
22ನೇ ತಾರೀಕಿಗೆ ಐತ್ರಿ ಅಕ್ಕಾರ, ತಪ್ಪಿಸ್ಬಾರ್ದ್ರಿ, ಮತ್ತೆ ಬರ್ಬೇಕ್ರಿ, ಎಲ್ಲಾರು ಸೇರಿ ಬರ್ರಿ.
ಹೌದಾ?
2 ದಿನ ಮುಂಚೆನ ಬರ್ರಿ, ಮದರಂಗಿ ಅರಿಶಿನ ಮದ್ವೆ ಮುಗಿಸ್ಕೊಂಡು ಹೋಗುವಂತ್ರಿ.
ಹಾಂ, ಬರ್ತೀವಂತೋಪ, ನೀವು ಬಾ ಅಂದ್ರೆ ಈಗ ಬಂದು ಬಿಡ್ತೀವಿ.
ಈಗೇನ್ ಬ್ಯಾಡ ತಂಗಿ, ನಾಳೆ ಮದುವೆ ಐತಂತಂದ್ರ ಇವತ್ತಂತ್ರಿ ಬರ್ರಿ.
ಹ್ಞೂ, ಆಯ್ತು ಹೇಳ್ರಿ, ನೋಡೋಣಂತ.
ಹಾ ರೀ, ಬಂದ ಪದ್ಧಸಿರಿ ಊಟ ಮಾಡ್ಕೊಂಡು ಆಶೀರ್ವಾದ ಮಾಡಿ ಆಯರ್ ಹಾಕಿ ಹೋಗ್ರಿ. ನೀವು ಊಟ ಮಾಡ್ಲಿಲ್ಲ ಅಂದ್ರೂ ನಡೀತೈತ್ರಿ, ಆಯರ್ ಮಾತ್ರ ಹಾಕ್ರಿ.
ಏ ಹಾಕೋಣಲ್ರಿ,
ಎದಕ್ಕೆ ಹೇಳ್ರಿ, ನಾವು ಮದ್ವೆ ಖರ್ಚು ಮಾಡಿರ್ತೇವಲ್ರಿ ಅದಕ್ಕೆ.
ಹಾಕೋಣಲ್ರಿ, ಹಾಕೋಣಂತ ತಗೋರಿ. ನನಗೂ ಟೈಮ್ ಇದ್ರೆ ಬರ್ತೇನೆ ರೀ, ಇಲ್ಲಾಂದ್ರೆ ನಮ್ಮ ಹಸ್ಬೆಂಡ್ ಕಳಿಸ್ಕೊಡ್ತೇನೆ ಅಂತ ತಗೋರಿ.
ಹಾ ರೀ, ಹಂಗ್ಯಾಂಗ್ರಿ, ನೀವು ಬರಬೇಕರಿ, ನಿಮಗಂಥೇಳಿ ಕಾರ್ಡ್ ಕೊಡಾಕ ಬಂದೀವ್ರಿ ನಾವು.
ಆಯ್ತು
ಇವ್ರು ಯಾರು ಅನ್ನೋದು ನಮ್ಗೆ ಗೊತ್ತೇ ಇರ್ಲಿಲ್ಲ ರೀ. ಇವ್ರು ನಿಮ್ಮ ಕೂಡ ಮದ್ವೆ ಆಗೈತ ಅಂಥೇಳಿ ಇವ್ರಿಗೂ ಬಾ ಅನ್ನಕತ್ತೀವ್ರಿ ನಾವು, ಇಲ್ಲಾಂದ್ರೆ ಇವ್ರಿಗೆ ಯಾರು ಕರೀತಿದ್ರಿ?
ನೋಡೋಣ ಅಂತ ತಗೋರಿ, ಬರ್ತೀನಿ. ಒಂದು ಸ್ವಲ್ಪ ಚಾ ಮಾಡ್ಕೊಂಬರ್ತೀನಿ ತಡ್ರಿ.
ಹಾಂ, ಏ
ಚಾ
ಒಂದು ಸ್ವಲ್ಪ ರೀ, ಒಂದು ಸ್ವಲ್ಪ ಮಾಡ್ಕೊಂಬರ್ತೇನೆ ರೀ,
ಚಾಗಿ ಬ್ಯಾಡ್ರಿ, ಇಲ್ಲಿ ಕುಡ್ದು ಬಂದೇವ್ರಿ,
ಬೇಡ ತಂಗಿ, ಬೇಡ ತಂಗಿ, ಬೇಡ
ಒಂದು ಸ್ವಲ್ಪ
ಇಲ್ಲಿ
ಬ್ಯಾಡ ಬೇಡ. ಇಲ್ಲಿ ಕೇಳುವ,
ಮಾಡ್ಕೊಂಬರ್ತೀನಲ್ರಿ.
ಕುಡ್ದು ಬಂದೇವ್ರಿ ಚಾ.
ಇಲ್ಲಿ ನಾವ ಬಾಳ ಮನಿ ಲಗ್ನ ಕಾರ್ಡ್ ಕೊಟ್ಕೊಂತ ಬಂದೀವಿ, ಎಲ್ಲಾರು ಚಾ ಕೊಟ್ಟು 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 ಕುಡಿದು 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 ಗಂಟ್ಲ ಹೋಗ್ಬಿಟ್ಟೈತಿ,
ಹೌದ್ರಿ? ಹಾಂ,
ಹಾಂ
ಚಾ ಒಟ್ಟ ಬ್ಯಾಡವಾ.
ಒಂದಿಟ್ಟು ಬೇರೆ ಏನಾರ ಮಾಡ್ತಿದ್ನಲ್ರಿ, ಪಾನ್ಕ ಗಿನ್ಕ ಮಾಡ್ತಿದ್ದೆ.
ಹಾಂ ರೀ, ಏ ಬ್ಯಾಡ್ರಿ, ಏನು ಬ್ಯಾಡ್ರಿ, ಏನು ಬ್ಯಾಡ್ರಿ, ಏನು ಬ್ಯಾಡ್ರಿ, ಏನು.
ಆಯ್ತು ಹೇಳ್ರಿ.
ಹಾಂ ರೀ,
22ಕ್ಕಲ್ರಿ ಕಾರ್ಡ್ ಚಲೋ ಮಾಡ್ಸ್ಯಾರ ನೋಡ್ರಿ.
ಹ್ಞೂ, ಚಲೋ ಐತಾಳ.
ಹೌದು ತಮ್ಮ, ಹುಡುಗಿ ಏನು ಮಾಡ್ತಾಳಪ್ಪ?
ಅದ ಅಕ್ಕ ನಾ ಹೇಳಾಕತ್ತೇನಿಲ್ಲ, ಮದ್ವೆ ಮಾಡ್ಕೊಳವ್ ನಾನು, ಮನ್ಯಾಗ ಇರ್ತಾಳ್ರಿ, ಮನೆ ಕೆಲಸ ಮಾಡ್ಕೊ.
ಹೌದಾ? ಹೌದಾ, ಚಲೋ ಆತ್ ಬಿಡುತ್ತಮ್ಮ. ಹುಡುಗಿ ಶಾಲೆ ಎಷ್ಟು ಕಲ್ತಾಳ?
ನೀನ ಹೇಳಕ್ಕ.
ನಾ ಏನ್ ಹೇಳಿ, ಆಗ ಹೇಳಾಕತ್ರ ಕೌಕನ ಬಂದಿದ್ದಿ. ಹೇಳ, ಮದ್ವಿ ಮಾಡ್ಕೊಂಡ್ ನೀ ಅಲ್ಲೋ, ನೀನ ಹೇಳ.
ಅದ 7ನೇತ್ತಕ್ಕ ಬಿಡಿಸ್ಯಾರಂತ್ರಿ, 7ನೇತ್ತ ಲಾಸ್ಟ್ ಕಲ್ತಾಳಂತ್ರಿ ಅಷ್ಟೇ ರೀ, ಮತ್ತು ಜಾಸ್ತಿ ಕಲ್ಸಿಲ್ಲಂತ್ರಿ ಮನ್ಯಾಗ.
ಹೌದಾ? ಏನು ಕಲಿತ್ರ ಏನೈತೆ ಬಿಡಪ್ಪ, ಹೆಣ್ಮಕ್ಳು ಮುಸುರಿ ತಿಕ್ಕೋ ತಪ್ಪಂಗಿಲ್ಲ ನೋಡಿ. ಈಗ ನನ್ನ ಮಾಡಿಕೊಟ್ಟಾರ, ಎಲ್ಲ ಮಾಡ್ಕೊಂಡು ಹೋಗ್ಬೇಕು.
ಹೌದ್ರಿ, ಹಾಂ ಹಾಂ
ಬರೋಣಂತ ತಗೋಪ, ಬರೋಣಂತ, ಎಲ್ಲರೂ ಸೇರಿ ಬರ್ತೀವಂತ.
ಹಾಂ ಹಾಂ ರೀ.
ಪೂಜಾ ಹೆಂಗಿದ್ಲಲ್ಲ ಮೊದ್ಲ, ಸಾಲಿ ಕಲ್ಕೊಂತ, ಮದ್ವೆ ಆದ್ಮೇಲೆ ಎಲ್ಲ ಚೇಂಜ್ ಆಗಿಬಿಡ್ತಾರ.
ಹ್ಞೂ ನೋಡು
ಏನು ಮಾಡೋದು ಬಿಡು.
ಹಂಗ ಅಕ್ಕ ಅದು. ಹೌದ್ರಿ. ಅದ ಅಕ್ಕ ಸೀರೆ ಅದ ಈಗ ಒಂದು ತೆಗಿ, ಪ್ಯಾಂಟ್ ಶರ್ಟ್ ತೆಗಿ ಅದ್ರಾಗ ಅಕ್ಕಾರ. ಇದ ತಗೋರಿ ಅಣ್ಣಾರ, ಇದು ಪ್ಯಾಂಟ್ ಶರ್ಟ ಹೊಲಸ್ಕೊಂಡ ನನ್ನ ಮದ್ವಿಗೆ ಹಾಕೊಂಬರ್ರಿ ಅಣ್ಣಾರ. ಅಕ್ಕಾರ ತಗೋರಿ ಇದು ಸೀರೆ.
ಇದನ್ನೆಲ್ಲ ಯಾಕೆ ಕೊಡಕ್ಕೆ ಹೋಗಿದ್ದಿ ತಮ್ಮ?
ಏ ಇರ್ಲಿ ರೀ ಅಕ್ಕಾರ, ಜೀವನದಾಗ ಮದ್ವೆ ಒಂದೇ ಸಲ ಆಕೇತ್ರಿ. ನಮ್ಮ ಖುಷಿಗೆ ಇಷ್ಟು ಮಾಡಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ?
ನಡೀತಿದ್ದು ಬಿಡಪ್ಪ.
ಅಕ್ಕ ಒಂದು ಫೋಟೋ ಹೊಡಿ.
ಹಾ ಅಪ್ಪಿ ಹೊಡಿತೇನೆ. ಹಾ ತಗದಿನ ಬಾ ತಮ್ಮ.
ಆತಕ್ಕ ತರ್ರಿ ಇದು. ಅಕ್ಕ ಚೀಲ ತಗೋ ಇಟ್ಕೊಳ್ಳುನ. ತಾಯಿಲ್ ಚೀಲ.
ಏನು ತಮ್ಮ ಹೊಳ್ಳಿ ಇಸ್ಕೊಳಕತ್ತಿಲ್ಲ?
ಅಪ್ಪ ತಾಯಿಲ್ ಫೋನ್. ಅಕ್ಕಾರ 22ನೇ ತಾರೀಕಿಗೆ ಬರ್ರಿ, ತಪ್ಸಾಕ್ ಹೋಗ್ಬೇಡ್ರಿ. ಎಲ್ಲಾರು ಬರ್ಬೇಕ್ರಿ ನೀವು. ಮತ್ತೆ ಹೇಳಾಕತ್ತೆ ನೋಡ್ರಿ, ನಾ ಇಲ್ಲಿ ಮಟ್ಟ ಬಂದು ಕಾರ್ಡ್ ಕೊಟ್ಟೇವ್ರಿ ಮತ್ತೆ.
ಹಾಂ ಬರ್ತೇನೆ
ಹಾಂ
ಅಲ್ಲಿಂದ ಇಲ್ಲಿಗೆ ಬಂದು ನಿಮ್ಗೆ ಕಾರ್ ಕೊಡ್ಬೇಕಂತ ಹೇಳಿ.
ಹಾಂ ಅದ ಕೊಟ್ಟಿದ್ದು ನಿಮ್ಗೆ ಅರಿವಿ
ಬರ್ತೇನೆ.
ಹಾ
ಅಣ್ಣಾರ, ಹೊಲಸ್ಕೊಂಡೆ ಹಾಕೊಂಬರ್ರಿ. ಅಕ್ಕಾರ ನೀವು ಸೀರೆ ಹಾಕೊಂಬರ್ರಿ. ಅದನ್ನ
ಇಸ್ಕೊಂಡೆಲ್ಲೋ ತಮ್ಮ? ಈಗ
ಎಲ್ಲಿ ಇಸ್ಕೊಂಡಿವ್ರಿ? ಕೊಟ್ಟಿಲ್ರಿ ಈಗಾರ?
ಈಗ ಇಸ್ಕೊಂಡ್ರಲ್ಲ.
ಯಾವಾಗ ಇಸ್ಕೊಂಡಿವ್ರಿ ನಾವು?
ಕೊಟ್ಟು ನೋಡು ಆ ತಂಗಿ, ಮರ್ತಿರ್ಬೇಕು ನೀನ. ಏ ಫೋಟೋ ತೆಗ್ದಿಲ್ಲ, ಫೋಟೋ ತೋರ್ಸದನ್ನೇ.
ಎಲ್ಲಿ ತಮ್ಮ?
ಏ ಏನ್ರಿ ಅಕ್ಕಾರ ಕೊಟ್ಟಿಲ್ರಿ? ನಮ್ಮ ಪ್ರೀತಿಲೇ ನಿಮಗೆ ಸೀರೆ ಕೊಟ್ಟೆ, ಇವ್ರಿಗೆ ಅಣ್ಣಾರ್ಗೆ ಪ್ಯಾಂಟ್ ಶರ್ಟ್ ಕೊಟ್ವಿ ನೋಡ್ರಿ ಇಲ್ಲ ಫೋಟೋದಾಗ. ಕೊಟ್ಟಿಲ್ರಿ?
ಹಾಂ ಹೌದು ತಮ್ಮ, ಕೊಟ್ಟಿ ತಮ್ಮ. ನಾನು ಮರೆತು ಒಳಗೆ ಇಟ್ಟಿರ್ಬೇಕು ತಮ್ಮ. ಉಟ್ಕೊಂಬರ್ತೀವಂತ ತಮ್ಮ.
ಹಾಂ ಹಾಕೊಂಬರ್ರಿಪ್ಪ, ನಮ್ಮ ಪ್ರೀತಿಲಿ ಕೊಟ್ಟೆವು ಮತ್ತೆ ನಾವು.
ಇಲ್ಲ ತಮ್ಮ, ಉಟ್ಕೊಂಬರ್ತೀವಿ.
ಚೆನ್ನಾಗ ಬ್ಲೌಸ್ ಹೊಲಸ್ಕೋವ,
ಹಾಂ
ಹಾಂ ಆಯ್ತು ಹಾಂ ಆಯ್ತು ತಗೋರಿ, ಹಾಂ ಉಟ್ಕೊಂಬರ್ತೀನಿ.
ಹೊಲ್ಸ್ಕೊಂಡ್ ಕ್ಯಾಸ ಮದ್ಯಾಗ ಉಟ್ಕೊಂಬಾರ. ಬರೋಣ ಹಂಗಾರ ನಾವು.
ಆಯ್ತು, ನಾವು ಬರೋಣ್ರಿ ಅಕ್ಕಾರ.
ಹಾಂ ಸರಿ ರೀ, ಆಯ್ತು.
ಅಣ್ಣಾರ ಬರ್ತೇವ್ರಿ. ಹಾಂ ಬರ್ರಿ, ತಪ್ಸಾಕ್ ಹೋಗ್ಬೇಡ್ರಿ.
ಹೊಡಿಯೋ ಚೀಲ.
ಹಾಂ ಆಯ್ತು.
ಅದು ಚೀಲ ತಗೋಕ್ಕ. ಆಯ್ತು ರೀ, ಬರ್ತೇವೆ.
ಹಾಂ ಆಯ್ತು ಹೇಳ್ರಿ.
ಬರ್ತೀವ ಬರ್ತೀವ ತಮ್ಮ.
ಹಾಂ ನಮಸ್ತೆ. ಅಲ್ಲ ಇವೆಂತವದಾವು ನೋಡು, ಕೊಟ್ಟರ್ ಬಿ ಹೊಳ್ಳಿ ಇಸ್ಕೊಂಡು ಹೊಕ್ಕವು.
ಅದೊಂದು ಕಾರ್ಡ್ ಒಂದು ಮರ್ತ್ ಹೋಗ್ಯಾರ ನೋಡ, ಅದನ್ನು ಇಸ್ಕೊಂಡು ಹೋಗ್ಯಾರ ಅವ್ರ.
ಮತ್ತು ಕೊಟ್ಟೆನಂತ ಫೋಟೋ ಬೇರೆ ತೋರಿಸ್ತಾರ.
ಯಾರದಿರಿ ಮನ್ಯಾಗ? ಅಕ್ಕಾರ ಅಣ್ಣಾರ ಯಾರದಿರಿ ಮನ್ಯಾಗ?
ಯಾರು ರೀ?
ನಿಮ್ಮಪ್ಪ ಅದಾನೇನಪ್ಪ?
ಇಲ್ರಿ, ಅವ್ರು ಕೆಲ್ಸದ ಮ್ಯಾಗ ಹೋಗ್ಯಾರ ರೀ.
ಮವಾರ ಅದಾರೇನ?
ಅವ ಮಾರ್ಕೆಟಿಗೆ ಹೋಗ್ಯಾರ ರೀ.
ಮತ್ ನೀಯೋ ಬೇಕಾದ್ರೆ ಹೋಗ್ಬೇಕಿಲ್ಲ ಯಪ್ಪ, ನೀ ಯಾಕದಿ ಮನ್ಯಾಗ?
ಅಕ್ಕ ಏನಾರ ಮಾತಾಡ್ಕೊಂಡೆ ಅಂದ್ರ ಅದ ಮದ್ವಿ ಕಾರ್ಡ್ ಕೊಡಾಕ ಬಂದಿದ್ದಪ್ಪ. ನಿಮ್ಮ ಅವ್ವ ಅಪ್ಪ ಇದ್ದಿದ್ರೆ ಚಲೋ ಆಕಿತ್ತ. ನಿನ್ನ ಕೈಯಾಗ ಕೊಟ್ಟು ಹೋಗಿರ್ತೇವೆ. ನಿಮ್ಮ ಅವ್ವ ಅಪ್ಪ ಹೇಳಪ್ಪ.
ಹಾಂ ಆಯ್ತು ರೀ ಅಂಕಲ್.
22ನೇ ತಾರೀಕಿಗೆ ಐತ್ ನೋಡಿದ ಮದ್ವಿ, ನಂದ ಮದ್ವಿ, ತಪ್ಪಿಸ್ಬೇಡ ಅಂತ ಹೇಳ.
ಹಾಂ ಹಾಂ ಆಯ್ತು ರೀ ಅಂಕಲ್. ಹಾಂ ಆಯ್ತು.
ಅವ್ರು ಇದ್ದಿದ್ರೆ ಚಲೋ ಆಕಿತ್ತ.
ಹಾಂ ಹಾಂ ಆಯ್ತು ರೀ ಅಂಕಲ್, ಹೇಳ್ತೇನೆ ತಗೋರಿ ನಾ.
ನೀ ಹೇಳಪ್ಪ,
ಮರಿಬೇಡ ತಮ್ಮ, ಮರಿದ ನಿಮ್ಮ ಅವ್ರ ನಿಮ್ಮಪ್ಪ ಇಬ್ರಿಗೂ ಹೇಳ.
ಹಾಂ ಹೇಳ್ತೇನೆ ರೀ. ಹಾಂ ಆಯ್ತು ರೀ.
ನೀನು ಬಾಪ್ಪ.
ಹಾಂ ಆಯ್ತು ರೀ ಅಂಕಲ್, ಬರ್ತೇನೆ ರೀ.
ಆಯ್ತಾಯ್ತು, ಬರ್ತೇವೆ ತಗೋ.
ಹಾಂ ಆಯ್ತು.
ಹಾಂ ಕಾಕಾರ ರೀ, ಕಾಕಾರ
ಕಾಕಾರ, ಏ ಕಾಕಾರ,
ಕಾಕಾರ
ಏನು ಏನಾತ, ಎದಕ್ಕೆ ಹೊಯ್ಕೊಳಕತ್ತಿ?
ಅದ ಕಾರ್ಡ್ ಕೊಡಾಕ್ ಬಂದಿದ್ದೀವಿ ರೀ.
ಬ್ಯಾಡು ನಮ್ಗೆ ಕ್ರೆಡಿಟ್ ಕಾರ್ಡ್ ಗಿಡೆಟ್ ಕಾರ್ಡ್ ಬ್ಯಾಡ್, ನಮ್ಗೆ ಲೋನ್ ಮಾಡೋದಿಲ್ಲ ನಾವು.
ಯಾವ
ಮದ್ವಿ ಕಾರ್ಡ್ ಕೊಡಾಕ್ ಬಂದಿದ್ದೀವಿ ರೀ.
ನಂದು ಆಗೈತೋ ಮದ್ವೆ ಆಗಿ ಮುದುಕಾಗಕ್ ಬಂದೆನ್ನ. ಹಾಂ,
ನಿಮ್ದಲ್ರಿ, ನನ್ನ ಮದ್ವಿ ಕಾರ್ಡ್ ಕೊಡಾಕ್ ಬಂದಿದ್ದೆ ರೀ.
ನಿಂದ ಯಾರು ನೀ?
ಹಾಂ ರೀ. ನಾ ಸಿದ್ದಪ್ಪನ ಮಗ ರೀ.
ಯಾವ ಬಾಡ್ಯಾನ ಮಗ? ಯಾವ ಸಿದ್ದಪ್ಪ?
ಜಂಗ್ಲಿ ಸಿದ್ದಪ್ಪ ರೀ, ಜಂಗ್ಲಿ ಸಿದ್ದಪ್ಪ.
ಜಂಗ್ಲಿ ಸಿದ್ದಪ್ಪ?
ಹಾಂ, ನಿಮ್ಮ ದೋಸ್ತ ಅಂತ ನೋಡ್ರಿ. ಅಪ್ಪಾರು ಬಂದಿಲ್ರಿ ಅವ್ರು, ಅವ್ರಿಗೆ ಬರಾಕಾಗಿಲ್ಲ, ನಮ್ಗೆ ಕಳ್ಸ್ಯಾರ್ರಿ ಅವ್ರು.
ನನ್ನ ದೋಸ್ತ ಸಿದ್ದಪ್ಪ
ಹಾಂ ರೀ. ನೆನಪು ಬಂತೇನ್ರಿ?
ಬರ್ಲಿಲ್ವ?
ಸಿದ್ದಪ್ಪ ರೀ, ಸಿದ್ದಪ್ಪ. ನೀವೇನೋ ಕುಚ್ಚಿಕು ದೋಸ್ತ ಅಂತ ನೋಡ್ರಿ.
ಜಂಗ್ಲಿ ಸಿದ್ದಪ್ಪೇನ?
ಹಾಂ ರೀ, ಜಂಗ್ಲ್ಯಾ ಜಂಗ್ಲ್ಯಾ ಅಂತಿದ್ರಂತ ನೋಡ್ರಿ ನೀವು.
ಓ ಹೌದು ಹೌದು, ಗೊತ್ತಾತ್ ಗೊತ್ತಾತ್.
ಹಾಂ ರೀ, ಹಾಂ ರೀ, ಹಾಂ ರೀ.
ಬರ್ರಿ ಬರ್ರಿ, ಒಳಗೆ ಬರ್ರಿ, ಬರ್ರಿ ಒಳಗೆ ಬರ್ರಿ,
ಇಲ್ಲಿ ತೋರಿ, ಮತ್ತೆ ಹೋಕ್ಕೇವಿ, ಇಲ್ಲೇ ತೋರಿ.
ಬರ್ರಿ ಸ್ವಲ್ಪ ಚಾ ಕುಡಿದು ಹೋಗಂತ ಬರ್ರಿ
ಏ ಚಾಗಿ ಬ್ಯಾಡ್ರಿ, ಕಾರ್ಡ್ ತೋರಿ ಅಟ್ಟ.
ಬರ್ರಿ ಬರ್ರಿ
ಏ ಭಾಡ್ಯಾ, ಊರ್ ಭಾಡ್ಯಾ, ಬೆಳಗಿನ ಒಂದ್ ಕಪ್ ಚಾ ಕುಡ್ದಿಲ್ಲ, ಚಾ ಸಿಕ್ತಿತ್ತಲ್ಲೋ.
ಕಾಕಾರ ಇರ್ಲಿ ತಗೋರಿ, ಬರ್ತೇವೆ.
ಬರ್ರಿ ಸ್ವಲ್ಪ.
ಏ ಇರ್ಲಿ ತಗೋರಿ, ಚಾಗಿ ಬೇಡ, ಬರ್ತೇವೆ, ಮತ್ತೊಂದು ಸಲ ಬರ್ತೇವೆ ಅಂತ ತಗೋರಿ, ಲೇಟ್ ಆಕೈತಿ.
ಆಯ್ತು. ಹಾಂ.
ನೋಡಲ್ಲಿ ನಿಮ್ಮ ನೋಡಲ್ಲಿ, ಒಂದ ಮಾತಿಗೆ ಹೋಗ್ತೀವಿ ಅಂದಾಗ ಆಯ್ತು ತಗೋರಿ ಅನ್ನವು ಕರೆದ ಏನ ಬರ್ರಿ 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 ಅಂತ ಹೇಳಿ ಕರಿಬೇಕ.
ಕರಿಯಾತಾರ ನಡಿ, ಒಂದ್ ಕಪ್ ಚಾ ಕುಡ್ದು ಬರೋಣ. ಎರಡ್ ಸಲ ಕರ್ದ ನಾವು.
ನಡಿ ನಡಿ, ಅಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಕುಡ್ಯಾಕ ಬರ್ತೈತಿ. ಮತ್ತು ಇವು ವಾಂತಿ ಮಾಡ್ಸಾಕ ಹಚ್ಚಿದ್ರೆ ಏನು ಮಾಡ್ತಿ?